ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಹೊಸ ಬ್ಲಾಗ್ಗೆ ಸ್ವಾಗತ. ಇದು ಏನಪ್ಪ ಈ ದೇವಸ್ಥಾನ ಮುಂದೆ ಇದ್ದೀನಿ ಅಂದರೆ, ಇದು ಬಂದುಬಿಟ್ಟು ಸುಗ್ರೀವ ಕಂಚಿ ವರದರಾಜ ಸ್ವಾಮಿಯವರ ದೇವಸ್ಥಾನವಾಗಿರುತ್ತೆ. ಹಾಗಾಗಿ ಕಂಚಿ ವರದರಾಜ ಸ್ವಾಮಿ ಅಂದರೆ ಸುಗ್ರೀವನ ದೇವಸ್ಥಾನ. ಇದರ ಮೂಲ ಸ್ಥಾನ ಬಂದುಬಿಟ್ಟು ಈ ದೊಡ್ಡ ವಜ್ರಕ್ಕೆ ಏನು ಹೋಗ್ತಿರಲ್ಲ ಅದರದ ರೈಟ್ ಸೈಡಲ್ಲಿ ಗುಡ್ಡದ ಮೇಲೆ ನೆಲೆಸಿದೆ. ಹಾಗಾಗಿ ಇದು ವರದಸ್ವಾಮಿ ಎಲ್ಲಿದೆ ಅಂದರೆ ನೀವು ಕಂಚೀಪುರದಲ್ಲಿದೆ ಕಂಚೀಪುರದಲ್ಲಿದೆ. ಇದ್ರದ್ದು ವರ್ಷಕ್ಕೆ ಒಮ್ಮೆ ಉತ್ತರ ಮಳೆಯಲ್ಲಿ ಅದ್ಧೂರಿಯಾಗಿ ಜಾತ್ರೆ ಕೂಡ ನಡೆಯುತ್ತೆ ಉತ್ತರ ಮಳೆದು. ಹಾಗಾಗಿ ಈ ಉತ್ತರ ಮಳೆ ಹುಟ್ಟೋ ಟೈಮಲ್ಲಿ ಇದು ಕಂಚಿ ವರದರಾಜ ಸ್ವಾಮಿಯವ್ರದ್ದು ಅದ್ಧೂರಿಯಾದ ಒಂದು ಜಾತ್ರಾ ಮಹೋತ್ಸವ, ಅದ್ಧೂರಿಯಾದ ಒಂದು ದಸರಾ ದರ್ಬಾರ್ ನಡೆಯುತ್ತೆ. ಹಾಗಾಗಿ ಸ್ನೇಹಿತರೆ, ಈ ಸ್ವಾಮಿ ವಿಶೇಷತೆ ಏನಂದರೆ ಈ ಕಂಚು ಕಂಚು ಅಂದರೆ ನಾಣ್ಯ. ನಾಣ್ಯ ಏನಕ್ಕೆ ಅಂದರೆ ಈ ದೇವರು ಸ್ವಾಮಿ ಎಲ್ಲರ ಹೊರಗೆ ಹೊರಡ್ತು ಅಂದರೆ ಈ ದುಡ್ಡಿನ ಸುರಿಮಳೆಯನ್ನು ಸುರಿಸ್ತಾರೆ ಭಕ್ತಾದಿಗಳು. ಹಾಗಾಗಿ ಯಾಕೆ ಅಂದರೆ ತನ್ನ ಭಕ್ತಾದಿಗಳಿಗೆ ಇಲ್ಲಿ ನೆಲೆಸ್ಕೊಂಡು ಇಷ್ಟಾರ್ಥ ಸಿದ್ಧಿಯನ್ನು ಕೊಡ್ತಾ ಕಷ್ಟ ಕಾರ್ಪಣ್ಯಗಳನ್ನು ತೀರಿಸ್ತಾ ನೆಲೆಸಿರುವಂಥ ಈ ಕಂಚವರದರಾಜ ಸ್ವಾಮಿಯು ಈ ದೇವಸ್ಥಾನ ಮೂಲ ಏನಂದರೆ ಸ್ವಾಮಿ ಹೊರಟ ಕೂಡಲೇ ತನ್ನ ಭಕ್ತಿ ಇಚ್ಛೆಯಿಂದ ಆದಷ್ಟು ಕಾಯಿನ ಎಸಿತಾರೆ. ಅಂದರೆ ಅವರಿಗೆ ಹತ್ತು ರೂಪಾಯಿ ಆಗಿರ್ಬೋದು, ಐದು ರೂಪಾಯಿ ಆಗಿರ್ಬೋದು, ಸಾವಿರ ಆಗಿರ್ಬೋದು, ಲಕ್ಷ ಆಗಿರ್ಬೋದು, ಅವರ ಇಷ್ಟ ಮನಸ್ಸಂತೆ ಈ ದುಡ್ಡನ್ನ ಸ್ವಾಮಿ ಮೇಲೆ ಎರಚ್ತಾರೆ ಆ ಭಕ್ತಿಪೂರ್ವಕವಾಗಿ. ಹಾಗಾಗಿ ಸ್ನೇಹಿತರೆ, ಈ ಸ್ವಾಮಿಯ ವಿಶೇಷತೆ ಕಾಯಿನ ಎಸೆಯೋದು ಎಲ್ಲೂ ಕೂಡ ನಾನು ಕೇಳಿಲ್ಲ ಆ್ಯಕ್ಚುಲಿ. ಇದು ಇರ್ತಕ್ಕಂಥದ್ದು ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಕಂಚಿ ಪುರ ಎಂಬುವ ಸ್ಥಳದಲ್ಲಿ. ಮೂಲ ಸ್ಥಾನ ಬಂದುಬಿಟ್ಟು ದೊಡ್ಡ ವಜ್ರ ಏನು ಹೋಗ್ತಿರಲ್ಲ ಗುಡ್ಡನೇರ್ಲಿಕೆರೆ ಎಂಬ ಸ್ಥಳದ ಗುಡ್ಡದ ಮೇಲೆ ನೆಲೆಸಿರುತ್ತೆ. ಹಾಗಾಗಿ ಸ್ನೇಹಿತರೆ,
ಕಂಚಿ ವರದರಾಜ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ದಾರಿ.
ಇದು ಮೂಲ ಸ್ಥಾನನ ಕಂಚಿ ವರದರಾಜ ಸ್ವಾಮಿದು.
ಹ್ಞೂ, ಮೂಲಸ್ಥಾನ ಹೌದು.
ಇದು ಇಲ್ಲಿ ಒಡಮೂಡಿರೋದು, ಉದ್ಭವ ಮೂರ್ತಿ ಇಲ್ಲಿ ಮೂಡಿರೋದು.
ಹ್ಞೂ, ಉದ್ಭವ ಮೂರ್ತಿ. ಹ್ಞೂ,
ಉತ್ಸವ ಮೂರ್ತಿ ಬಂದ್ಬಿಟ್ಟು ಕಂಚೀಪುರದಲ್ಲಿ ಗ್ರಾಮದಲ್ಲಿದೆ.
ಕಂಚೀಪುರ ಗ್ರಾಮದಲ್ಲಿದೆ. ಹ್ಞೂ,
ವರ್ಷಕ್ಕೆ ಎಷ್ಟು ಸತಿ ಜಾತ್ರೆ ನಡೆಯುತ್ತೆ?
ವರ್ಷಕ್ಕೆ ಒಂದು ರಥೋತ್ಸವ ಇರೋದು ಒಂದು, ಅದು ಬಿಟ್ಟರೆ ಉತ್ತರ ಮಳೆ ಅಂಬಿನೋತ್ಸವ ಅಂತ ಸೆಪ್ಟೆಂಬರ್ ತಿಂಗಳಲ್ಲಿ ಉತ್ತರ ಮಳೆ ಹುಟ್ಟಿದ ಗುರುವಾರದ ದಿವಸ ಪಟ್ಟಕ್ಕೆ ಕೂರಿಸ್ತಾರೆ.
ಹ್ಞೂ ಹ್ಞೂ
ಐದು ದಿವಸ ಪಟ್ಟಕ್ಕೆ ಕೂತ್ಕೊಂಡ್ ಕೂತ್ಕೊಂಡು ವಜ್ರಕ್ಕೆ, ದಶರಥರಾಮೇಶ್ವರ ವಜ್ರಕ್ಕೆ ಕರ್ಕೊಂಡು ಹೋಗ್ತಾರೆ ಅಲ್ಲಿನ ಸ್ವಾಮಿನ. ಅಲ್ಲಿ ನಾಮಧಾರಣೆ ಮಾಡ್ತಾರೆ. ಅದು ವರ್ಷಕ್ಕೆ ಒಂದು ಸರಿ ಮಾತ್ರ ನಾಮಧಾರಣೆ, ಉತ್ತರ ಮಳೆ ನೀರಲ್ಲಿ ನಾಮಧಾರಣೆ ಮಾಡೋದು, ಅದು ಪ್ರತೀತಿ.
ಹ್ಞೂ ಹ್ಞೂ ಸರ್, ಇದು ಕಾಯಿ ನೆಸಿತಾರಲ್ಲ, ಎಲ್ಲೂ ಕೂಡ ಈ ಥರ ಪ್ರತೀತಿ ಇಲ್ಲ ಕಾಯಿ ನೆಸೆಯೋದು ಸ್ವಾಮಿ ಮೇಲೆ.
ಹ್ಞೂ, ಹೌದೌದು ಹೌದು.
ಇಲ್ಲಿದೆ, ಅದು ಯಾವ ರೀತಿ ಬಂದಿದ್ದು?
ಹ್ಞೂ, ಅದಕ್ಕೆ ಹಿನ್ನೆಲೆ ಏನಿಲ್ಲ, ಭಕ್ತರು ಹರಕೆ ಮಾಡ್ಕೊಂಡಿರ್ತಾರೆ.
ಹ್ಞೂ
ಈ ಕೆಲವು ದೇವಸ್ಥಾನಗಳೆಲ್ಲ ಬೆಳ್ಳಿ ಬಂಗಾರ ಹುಂಡಿಗೆ ಹಾಕ್ತೀವಿ ಅಂತೇಳಿ ಹರಕೆ ಮಾಡ್ಕೊತಾರೆ.
ಹ್ಞೂ ಉಂಡಿ ಮಾಡ್ತಾರೆ, ಇಲ್ಲಿ ಮುಡಿ ಕೊಡ್ತೀವಿ ಏನೋ ಒಂದು ಅಡಿಕೆ ಮಾಡ್ತಾರೆ.
ಹಾಂ, ಮುಡಿ ಕೊಡ್ತಾರೆ, ಏನಂತ ಮಾಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಏನೇ ಹರಕೆ ಮಾಡ್ಕೊಂಡ್ರು ಸ್ವಾಮಿಗೆ ಅದನ್ನು ತೂರೋ ಪದ್ಧತಿ ಏನು ಚಾಲ್ತಿಯಲ್ಲಿದೆ.
ಹ್ಞೂ ಹ್ಞೂ
ಅದನ್ನು ತೂರಿದಂಥ ದುಡ್ಡನ್ನು ಯಾರು ಬೇಕಾದ್ರೂ ತೊಗೋಬೋದು.
ಹ್ಞೂ ಹ್ಞೂ ಸ್ವಾಮಿ ಹೊರಟ ಕೂಡ ತೂರೋ ಪದ್ಧತಿ ಇದು.
ಅಲ್ಲಿ ಭಕ್ತರಿಂದ ಹೊರಟಾಗೂ ತೂರ್ತಾರೆ, ಕೂ ಗದ್ದಿಗೆಯಲ್ಲಿದ್ದಾಗೂ ತೂರ್ತಾರೆ.
ಹ್ಞೂ ಹ್ಞೂ
ಮುಂಚೆಯಿಂದ ನಡ್ಕೊಂಬಂದಿದೆಲ್ಲ. ಡಿಸ್ಟಿಕ್ನವರು ಅವ್ರಿಗೆ ಒಂದು ಮಗು ಆಗುತ್ತೆ, ಅದು ಮಂಗನ ರೂಪದಲ್ಲಿ ಇರುತ್ತೆ.
ಹ್ಞೂ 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 ಹ್ಞೂ
ಅವರು ಹರಕೆ ಮಾಡ್ಕೊತಾರೆ, ನಮಗೆ ಕ ನಮ್ಮ ಕಷ್ಟ ನಿವಾರಣೆ ಆದರೆ ನಿನಗೊಂದು ಮುಕ್ಮದ್ ಮಾಡಿಸ್ಕೊಡ್ತೀನಿ ನಾನು ಅಂತ. ಆ ಇದರಲ್ಲಿ ಒಂದು ಮುಕ್ಮದ್ ಮಾಡಿಸ್ಕೊಡ್ತಾರೆ ಅವರು, ತುಮಕೂರು ಜಿಲ್ಲೆಯವರು.
ಅದು ಮುಖ ಓಕೆ, ಅದು ಈಗ ಮಂಗದ ಮೂರ್ತಿಯಲ್ಲಿ.
ಅದು ಈ ಮುಕ್ಮದ್ಮನ ಸ್ವಾಮಿ ಬೆಳ್ಳಿ ಮುಕ್ಮದ್ಮ ಇರೋದು ತುಂಬ ಹಳೆಯದು, ಯಾರಿಗೂ ಗೊತ್ತಿಲ್ಲ, ಈಗಿನ ಜನ್ರೇಷನ್ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಹಳೇದು, ತುಂಬ ಹಳೇದಿಂದ ಮಾಡ್ಕೊಂಬಂದಿದ್ದಾರೆ ಅದು.
ಅವರು ದಾನವಾಗಿ ಕೊಟ್ಟಿದ್ದಂಥದ್ದು ಮುಖಪದ್ಮ, ಅದು ಅದೇ ರೀತಿ ನಡ್ಕೊಂಬಂದಿದೆ.
ಹ್ಞೂ, ಹೌದು. ಹ್ಞೂ, ಈಗ ಅದನ್ನು ನೋಡ್ಬಿಟ್ಟು ಎಲ್ಲರೂ ಏನು ಆಂಜನೇಯ ಅಂತಾರೆ, ಸುಗ್ರೀವ ಅಂತಾರೆ.
ಹಾಂ, ಈಗ ಇಲ್ಲೇದು ಪದ್ಧತಿ ಎಲ್ಲ ಇರೋದು
ಎಲ್ಲ ವೈಷ್ಣವ ಸಂಸ್ ಸಂಪ್ರದಾಯ ನಮ್ಮದು.
ವೈಷ್ಣವ ಸಂಪ್ರದಾಯ, ವಿಷ್ಣು ಪೂಜೆ ಏನಿದೆ ಇಲ್ಲಿ ಲಕ್ಷ್ಮಿ ಮತ್ತು ಇನ್ನೊಂದು ದೇವರು ನೆಲೆಸಿದ್ದು ತುಳಸಿ ಅಂತೇಳಿ.
ಹ್ಞೂ ಹ್ಞೂ, ಹೌದು. ಪಂಚರಾತ್ರಾಗಮದಲ್ಲಿ ಪೂಜೆ ನಡೆಯೋದೆಲ್ಲ. ಲಕ್ಷ್ಮೀ ಮತ್ತು ತುಳಸಿ ಅಂತೇಳಿ. ಹ್ಞೂ, ಅದನ್ನು ತುಳಸಮ್ಮ ಅಂತ ಕರಿತೀವಿ.
ಲೆಫ್ಟ್ ಸೈಡೇ ಬರುತ್ತೆ ತುಳಸಿ ಮತ್ತು ಲಕ್ಷ್ಮಿ ಎರಡೂ ಕೂಡ ನೆಲೆಸಿದೆ.
ಹ್ಞೂ, ಲಕ್ಷ್ಮಿ, ಹೌದು ಹೌದು.
ಹಂಗಾಗಿ ನರಸಿಂಹಸ್ವಾಮಿ ಇದಕ್ಕೆ ಹೋಲಿಕೆ ಆಗುತ್ತಲ್ಲ.
ಕೆಲವು ಪದ್ಧತಿಗಳು ನರಸಿಂಹನಿಗೂ ಹೋಲಿಕೆ ಆಗ್ತವೆ. ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದರೆ, ನೂರೊಂದೆಡೆ ಸೇವೆ ಅಂತ ಮಾಡ್ತೀವಿ.
ಹ್ಞೂ
ಅದನ್ನು ಇಲ್ಲಿ ದಶರಥರಾಮೇಶ್ವರ ವಜ್ರದಲ್ಲಿ ದಶರಥರಾಮೇಶ್ವರ ಜಾತ್ರೆ ಸಮಯದಲ್ಲಿ ಮಾಡ್ತಾರೆ ಅದನ್ನು, ನೂರೊಂದೆಡೆ ಸೇವೆ ಅಂತೇಳಿ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಬಿಲ್ಗೂಡು ಸೇವೆ ಮಾಡ್ತೀವಿ ನಾವು.
ವಿಷ್ಣುನ
ಹ್ಞೂ ಹ್ಞೂ
ಆ ಬಿಲ್ಗೂಡು ಸೇವೆ ನಡೆಯೋದು ಲಕ್ಷ್ಮೀ ಲಕ್ಷ್ಮೀ ನರಸಿಂಹಸ್ವಾಮಿ ಸಂಬಂಧಪಟ್ಟ ಹಾಗೆ.
ನರಸಿಂಹಸ್ವಾಮಿ ಇದರಲ್ಲೇ ಶ್ಲೋಕ ಹೇಳೋದು.
ಇದೇ ನೂರೊಂದೆಡೆ ಸೇವೆ ಇಲ್ಲಿ ಕಾನ್ಬೆಳ್ಳಿ ಅಂತ ಗ್ರಾಮ ಇದೆ, ಅಲ್ಲಿ ವರ್ಷಕ್ಕೊಂದ್ಸರಿ ಮಾಡ್ತಾರೆ.
ಹ್ಞೂ
ಅಲ್ಲೂ ಸಹ ಬಿಲ್ಗೂಡು ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಇದು
ನರ್ಸು ಮೂಡು ಇದಕ್ಕೆ ಸೂರ್ಯ ಉದಯ ಆಗೋ ಇದಕ್ಕೆ ನರಸಿಂಹಸ್ವಾಮಿ ಇದನ್ನ ಶ್ಲೋಕ ಹೇಳ್ತೀವಿ.
ಹ್ಞೂ
ಪಶ್ಚಿಮ ದಿಕ್ಕಿಗೆ
ಪ್ರಹ್ಲಾದನ ಚರಿತ್ರೆ.
ಹ್ಞೂ ಹ್ಞೂ
ಪ್ರಹ್ಲಾದನ ಚರಿತ್ರೆ ಹೇಳ್ತೀವಿ. ಮತ್ತೆ ಇದು ಪೂರ್ವ ಪಶ್ಚಿಮಕ್ಕೆ ಆಂಜನೇಯನ ಶ್ಲೋಕ ಹೇಳ್ತೀವಿ.
ಎರಡೂ ನಡೆಯುತ್ತೆ ಅಲ್ಲಿಗೆ,
ಹ್ಞೂ
ಎರಡು ನಡೀತೀವಿ,
ಶ್ಲೋಕಗಳು
ಎರಡೂ ಪಠಣೆ ಮಾಡ್ತಾರೆ.
ಎರಡು
ಎರಡೂ ಪಠಣೆ ಮಾಡ್ತೀರಾ?
ಹೌದೌದು,
ಪಠನೆ ಮಾಡ್ತೀವಿ.
ಓಕೆ, ಹಂಗಾರೆ ಇದು ಒಂದು ಬೆಳಿಗ್ಗೆ ಒಂದು ಶ್ಲೋಕ, ಸಂಜೆ ಒಂದು.
ಇಲ್ಲ, ಬೆಳಿಗ್ಗೆಲ್ಲ ಒಂದೇ ಏಕ ಒಂದೇ ಟೈಮಲ್ಲಿ ಮಾಡೋದು.
ಒಂದೇ ಟೈಮಲ್ಲಿ.
ಈ ಈ ಕಡೆ ನಿಂತ್ಕೊಂಡು ಪೂರ್ವಕ್ಕೆ ಪೂಜೆ ಮಾಡ್ಬೇಕಾದ್ರೆ ವಿಷ್ಣು ಇದನ್ನ ಹೇಳ್ತೀವಿ.
ಹ್ಞೂ
ಅದನ್ನು ಧೂಪದ ಸೇವೆ ಅಂತ
ಓಕೆ.
ಸೊ ಇದನ್ನ ನರಸಿಂಹಸ್ವಾಮಿ ಪ್ರಹ್ಲಾದ್ಗೆ ಏನೇನು ನಾವು ಅವತಾರ ಪ್ರಹ್ಲಾದನ ಇದನ್ನ ಬಗ್ಗೆ ಹೇಳ್ತೀವಿ.
ಕರೀತಾರೆ.
ಹ್ಞೂ ಹ್ಞೂ
ಮತ್ತೆ ತಿರ್ಕೊಂಡು ಈ ಕಡೆ ದಿಕ್ಕಿಗೆ ಮಾಡ್ಬೇಕಾದ್ರೆ ಆಂಜನೇಯನ ಶ್ಲೋಕ ಹೇಳ್ತೀವಿ.
ಪಶ್ಚಿಮದಲ್ಲಿ
ಶ್ಲೋಕ ಹೇಳ್ತೀರ.
ಆಂಜನೇಯ ಶ್ರೀರಾಮಗೆ ಏನೇನು ಸಹಾಯ ಮಾಡ್ದ ಅದೆಲ್ಲ ಅದು ಆ ಶ್ಲೋಕ ಹೇಳ್ತೀವಿ.
ಹ್ಞೂ ದಿನ ಬರೋದು
ಉತ್ಸವ ಮೂರ್ತಿ ಉತ್ಸವ
ಉತ್ಸವ ಮೂರ್ತಿ.
ಉತ್ಸವ ಮೂರ್ತಿ.
ಮೂರ್ತಿ ವರ್ಷಕ್ಕೊಂದ್ಸರಿ ಜಾತ್ರೆಯಲ್ಲಿಗೆ ಒಂದು
ಹಾಂ, ಜಾತ್ರೆ ಸಮಯ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಒಂದು ಒಡಮಾವು ಅಂತ ಒಂದು ಸೊಪ್ಪು ಸಿಗುತ್ತೆ.
ವರ್ಷಕ್ಕೊಂದ್ಸರಿ ಬರುತ್ತೆ. ಒಡಮಾವು ಅಂತ ಹೇಳಿದೆ, ಅದು ವರ್ಷಕ್ಕೆ ಒಂದೇ ಸರಿ ಅದು ಸಿಗೋದದು.
ಹ್ಞೂ ಹ್ಞೂ
ಆ ಒಡಮಾವನ್ನು ಮುಟ್ಕೊಂಡು ಇಲ್ಲಿ ಬಂದು ಮದಲ್ಸಿ ಮಾಡಿ ಕೆರೆ ಮೇಲೆ
ಅಲ್ಲಿ ಕೆರೆ ಏರಿ ಮೇಲೆ ಹೋಗೋ ಪದ್ಧತಿ, ಕೆರೆ ಏರಿ ಮೇಲೆ ಹೋಗುತ್ತೆ ಅಂತ
ಓಕೆ.
ಹೋಗುತ್ತೆ.
ಹ್ಞೂ thank you sir. ಇಲ್ಲಿಗೆ ಎಷ್ಟೊತ್ತಿಗೆ ಪೂಜೆ ಏನು ಇಲ್ಲಿ ಮೇಲೆ?
ಪ್ರತಿ ಶನಿವಾರ ಮಾಡ್ತೀವಿ.
ಪ್ರತಿ ಶನಿವಾರ ಪೂಜೆ
ಪ್ರತಿ ಶನಿವಾರ
ನಮ್ಮ ಕಮಿಟಿ ವತಿಯಿಂದ ಪ್ರತಿ ಶನಿವಾರನೂ ಪೂಜೆ ಕಂಪಲ್ಸರಿ ನಡೆಯುತ್ತೆ.
ಬಂದು ಪೂಜೆ.
ಡೈಲಿ ಇರುತ್ತಾ ಹೆಂಗೆ ಇಲ್ಲಿ
ಅದು ಬಿಟ್ಟು
ಇಲ್ಲ ಇಲ್ಲ,
ಗುಡ್ಡದ ಮೇಲೆ?
ಭಕ್ತಾದಿಗಳು ಬಂದರೆ
ಹ್ಞೂ
ಕರೆದ್ರೆ ಬರ್ತೀವಿ, ಬಂದು ಮಾಡಿಕೊಡ್ತೀವಿ.
ನಾವು ಡೈಲಿ ಬರ್ತೀವಿ.
ಡೈಲಿ ಬಂದು ಮಾಡಿಕೊಡ್ತೀರಾ?
ಹ್ಞೂ, ಮಾಡ್ಕೊಡ್ತೀವಿ.
ಹ್ಞೂ,
ಹ್ಞೂ ನಮ್ಮ ಅದೃಷ್ಟಕ್ಕೆ ಹಂಗಾರೆ ಇವತ್ತಿತ್ತು
ಹ್ಞೂ,
ಇತ್ತು ಇತ್ತು.
ಅಲ್ವಾ?
ಶನಿವಾರ ಬಂದರೆ ಮಾತ್ರ ರೆಗ್ಯುಲರ್.
ಶನಿವಾರ ಬಂದರೆ ಸಂಜೆ ಆರು ಗಂಟೆವರೆಗೂ ಇರ್ತೀವಿ.
ಲೆಗೇರೆ ಇರುತ್ತೆ. ಓಕೆ, ಅದಕ್ಕೆ ಇಲ್ಲಿಗೆ ಈ ಬ್ಲಾಗು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ subscribe ಮಾಡಿ.
ಹ್ಞೂ.
Thank you, bye. Next ವೀಡಿಯೋದಲ್ಲಿ ಸಿಗ್ತೀನಿ.